ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ಮತ್ತೊಂದು ಹೊಸ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂತಂದ್ರೆ, ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸರು ತಮ್ಮದೇ ಆಗಿರ್ತಕ್ಕಂಥ ಕ್ರಿಯಾಶೀಲತೆಯನ್ನ ಅದ್ಭುತವಾಗಿ ತೋರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ದಿನದಿಂದ ದಿನಕ್ಕೆ ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾನೆ ಬರ್ತಾ ಇದ್ದೀನಿ. ಅದ್ಭುತವಾಗಿರ್ತಕ್ಕಂಥ ಮತ್ತೊಂದು ಸುದ್ದಿಯನ್ನು ತಮ್ಮ ಮುಂದೆ ಪ್ರಸ್ತುತ ಪಡಿಸೋದು ಏನಪ್ಪಾ ಅಂತಂದ್ರೆ, ಏನು ನಮ್ಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದಲ್ಲಿ 7/11/2025ರಿಂದ ರೈತರು ಏನು 2025-26ನೇ ಸಾಲಿನ ಕಬ್ಬಿನ ಹಂಗಾಮಿ ದರವನ್ನ 3500ಕ್ಕೆ ಏರಿಸಬೇಕು. ಅದ್ರ ಜೊತೆಗೆ ಈಗ ಈ ಹಿಂದೆ ಇರತಕ್ಕಂತಹ ಹಂಗಾಮಿ ಕಬ್ಬಿನ ದರವನ್ನ ಬಿಲ್ ಬಾಕಿ ಇರತಕ್ಕಂತಹ ಬಿಲ್ಗಳನ್ನ ಪಾವತಿಸ್ಬೇಕು ಅಂತ ಹೇಳ್ಬಿಟ್ಟು ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಲ್ಲಿ ವೇದಿಕೆಯನ್ನು ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನಾಗತ್ತಪ್ಪ ಅಂದ್ರೆ 13/11/2025ರಂದು 2025-26ನೇ ಸಾಲಿನ ಕಬ್ಬಿನ ಹಂಗಾಮಿ ದರವನ್ನ ಪ್ರಾರಂಭ ಮಾಡಿದ ತಕ್ಷಣ ಇದನ್ನ ಪ್ರತಿರೋಧ ಮಾಡಿರ್ತಕ್ಕಂತಹ ರೈತರು ಏನ್ ಮಾಡ್ತಾರಪ್ಪ ಅಂದ್ರ ನೇರವಾಗಿ ಸಮೀರವಾಡಿಯ ಸಕ್ಕರೆ ಕಾರ್ಖಾನೆ ಕೇನಯಾಡಿಗೆ ಹೋಗ್ತಾರೆ. ಸುಮಾರು 700ರಿಂದ 800 ಜನ ರೈತರಲ್ಲಿ ಹೋದ ತಕ್ಷಣ ಕಾರ್ಖಾನೆಯ ಪರವಾಗಿ ಸುಮಾರು 300ರಿಂದ 400 ಜನ ಅಲ್ಲಿ ಸೇರ್ತಾರೆ. ಇಲ್ಲಿ ರೈತರ ಕಡೆ 700-800 ಜನ ರೈತರು, ಕಾರ್ಖಾನೆ ಪರವಾಗಿ 300ರಿಂದ 400 ಜನ ಸೇರಿದ ತಕ್ಷಣನೇ ಅಲ್ಲಿ ತುಂಬಾನೇ ಗದ್ದಲ ಗಲಾಟೆಗಳಾಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಆಗ ಅಲ್ಲಿ ಏನಪ್ಪಾ ಅಂದ್ರೆ ಕರ್ತವ್ಯ ನಿರತರಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಮತ್ತು ಸಿಬ್ಬಂದಿಗಳು ಏನು ಎರಡು ಗುಂಪುಗಳಲ್ಲಿ ಏನಾದ್ರೂ ವಾಗ್ವಾದ ನಡೆದಿತ್ತು ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿಯ ವಾತಾವರಣವನ್ನ ತಿಳಿಗೊಳಿಸಲು ಹೋದಾಗ ಎರಡು ಗುಂಪಿನ ನಡುವೆ ಏನಾಗತ್ತಪ್ಪ ಅಂದ್ರೆ ಕಲ್ಲು ತೂರಾಟ ನಡೆಯುತ್ತೆ. ಈ ಒಂದು ಕಲ್ಲು ತೂರಾಟ ನಡೆದಾಗ ಅಲ್ಲಿ ಏನಾಗತ್ತಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಎಷ್ಟೋ ಪೊಲೀಸ್ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಗಾಯಾಳುಗಳಾಗ್ತಾರೆ. ಅದ್ರ ಜೊತೆಗೆ ಸರ್ಕಾರಿ ವಾಹನಗಳಿಗೂ ಕೂಡ ಹಾನಿಯಾಗುತ್ತೆ. ಈಗ ಪೊಲೀಸ್ ಅಧಿಕಾರಿಗಳಂದ್ರೆ ನಮ್ಮ ಮಹಾಂತೇಶ್ ಜಿದ್ದಿ ಸರ್ ಏನು ಅಡಿಷನಲ್ SP ಅವರು ಇದಾರಲ್ಲ, ಅವರು ತುಂಬಾ ಗಂಭೀರ ಪ್ರಮಾಣದಲ್ಲಿ ಗಾಯಗೊಂಡಿರ್ತಕ್ಕಂಥದ್ದು ಮತ್ತೆ ಇನ್ನಿತರ ಸಿಬ್ಬಂದಿಗಳು ಕೂಡ ಗಂಭೀರ ಪ್ರಮಾಣದಲ್ಲಿ ಗಾಯಗೊಂಡಿರ್ತಕ್ಕಂಥ ಕಾಣ್ತಾ ಇದೀವಿ. ಸೊ ಈ ಕಲ್ಲು ತೂರಾಟವನ್ನ ಏನು ಕೆಲವೊಂದಿಷ್ಟು ರೈತರ ಸೋಗಿನಲ್ಲಿ ಬಂದಿರತಕ್ಕಂಥ ಕಿಡಿಗೇಡಿಗಳು ಮಾಡಿದ್ರಲ್ಲ, ಸೊ ಅವರ ಮೇಲೆ ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಪೊಲೀಸರು ಪ್ರಕರಣ ಸಂಖ್ಯೆ 75/2025 ದಾಖಲಿಸಿಕೊಂಡು ಏನ್ ಆ ಕಿಡಿಗೇಡಿಗಳಿಗೆ ಕಿಡಿಗೇಡಿಗಳ ಶೋಧನೆಗೆ ಮುಂದಾಗ್ತಾರೆ. ಆಗ ಕೆಲವೊಂದಿಷ್ಟು ಏನು ರೈತರ ಸೋಗಿನಲ್ಲಿರ್ತಕ್ಕಂತಹ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಅವರನ್ನ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಮ್ಮ ಪೊಲೀಸರು ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಆರೋಪಿಗಳನ್ನ ಇವರು ಬಂಧಿಸಿರ್ತಕ್ಕಂಥದ್ದು. ಹಾಗಾದ್ರೆ ಇವತ್ತು ಏನು ರೈತರ ಸೋಗಿನಲ್ಲಿ ಬಂದಿರತಕ್ಕಂತ ಕಿಡಿಗೇಡಿಗಳು ಯಾವ ರೀತಿಯಾಗಿ ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರೋ ತರ ನಡ್ಕೊಂಡ್ರು ಅಂತಕ್ಕಂಥದ್ದನ್ನ ನಿಮ್ಗೆ ತೋರಿಸ್ತೀನಿ. ಮತ್ತೆ ಅದ್ರ ಜೊತೆಗೆ ಇನ್ನೊಂದ್ ಏನಪ್ಪಾ ಅಂದ್ರೆ ಯಾವ ಯಾವ ಆರೋಪಿಗಳನ್ನ ಇವರು ಬಂಧಿಸಿರ್ತಕ್ಕಂಥದ್ದು ಮತ್ತು ಅದರ ಜೊತೆಗೆ ಏನು ಆ ಆರೋಪಿಗಳ ಹೆಸರು ಮತ್ತು ವಿವರವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ಏನಪ್ಪಾ ಅಂದ್ರೆ ಇದೇನು ಪ್ರಕರಣ ಸಂಖ್ಯೆ 75/2025 ಮುಧೋಳದ ಅಸಭ್ಯ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರಕರಣ ಇದೆ. ಅಲ್ಲಿನ ಆರೋಪಿಗಳ ವಿವರವನ್ನ ನಾವು ನೋಡಿದಾಗ ಆರೋಪಿತರ ಹೆಸರು ಬಂದ್ಬಿಟ್ಟು ಸದಾಶಿವ್ ಕುಚನೂರ್ ಅಂತ ಹೇಳ್ಬಿಟ್ಟು ಏನು ಮುಧೋಳದ ಸಾಯಿನಗರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಕಿರಣ್ ಪಾಳೋಜಿ ಅಂತಕ್ಕಂಥವ್ರು ಮುಧೋಳದ ಬಸವಲಿಂಗ ನಗರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಆದರ್ಶ ತೇಲಿ ಅಂತ ಹೇಳ್ಬಿಟ್ಟು ಮುಧೋಳದ ಆನಂದ ನಗರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಶ್ರೀಕಾಂತ್ ಬಾರ್ಕಿ ಅಂತ ಹೇಳ್ಬಿಟ್ಟು ಮುಧೋಳದ ಏನು ರೂಗಿ ಅಂತಕ್ಕಂಥ ಗ್ರಾಮ ಬರ್ತಲ್ಲ ಅಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಮಂಜುನಾಥ್ ನಾಯಕ್ ಅಂತ ಹೇಳ್ಬಿಟ್ಟು ಮುಧೋಳದ ಚಿಕ್ಕೂರು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಕೃಷ್ಣ ನಾಯಕ್ ಅಂತ ಹೇಳ್ಬಿಟ್ಟು ಮುಧೋಳದ ಯಡಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಸಿದ್ದು ಯಲ್ಲಟ್ಟಿ ಅವರು ಮುಧೋಳದ ಸೊರಗಾಂವ್ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಅಭಿಷೇಕ್ ತವಾರ್ ಅಂತಕ್ಕಂಥ ಆರೋಪಿ ಮುಧೋಳದ ಜನತಾ ಪಾರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಪ್ರವೀಣ್ ಜಾಮಗೌಡ್ ಅಂತಕ್ಕಂಥ ಆರೋಪಿ ಮುಧೋಳದ ಕುಳಲಿ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಲ್ಮೇಶ್ ಮಲ್ಕನ್ ಅವ್ರ ಅಂತಕ್ಕಂಥ ಒಂದು ಆರೋಪಿ ಮುಧೋಳದ ಮಳಲಿ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸಿದ್ದಪ್ಪ ಉಳ್ಳಾಗಡ್ಡಿ ಅಂತಕ್ಕಂಥ ಒಬ್ಬ ಆರೋಪಿ ರಬಕವಿ ಮತ್ತು ಬನಹಟ್ಟಿ ತಾಲೂಕಿನ ಸಂಗಾನಟ್ಟಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವನು, ನಾಗಪ್ಪ ಇಟ್ಟಾಳ್ ಅಂತಕ್ಕಂಥ ವ್ಯಕ್ತಿ ರಬಕವಿ ಬನಹಟ್ಟಿ ತಾಲೂಕಿನ ಸಂಗಾನಟ್ಟಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವನು, ಮಂಜುನಾಥ್ ಲಕ್ಕಮ್ ಅಂತಕ್ಕಂಥವನು ಏನು ಮುಧೋಳ ತಾಲೂಕಿನ ಜೀರ್ಗಾಳ್ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದೇ ಮಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಇನ್ನೊಂದು ಪ್ರಕರಣ ಏನಪ್ಪಾ ಅಂದ್ರ 74/2025. ಅದೇನಪ್ಪಾ ಅಂದ್ರೆ ಕಾರ್ಖಾನೆ ಪರದ ಅಸಭ್ಯ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಒಂದು ಪ್ರಕರಣ. ಆ ಆರೋಪಿಗಳ ವಿವರವನ್ನು ನಾವು ಇಲ್ಲಿ ನೋಡೋಣ. ಏನ ಆ ಪ್ರಕರಣಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕೆಲವೊಂದಿಷ್ಟು ದಾಖಲೆಗಳನ್ನ ಆಧರಿಸಿ, ಸಾಕ್ಷ್ಯಗಳನ್ನ ಆಧರಿಸಿ ಏನ್ ಮಾಡ್ತಾರಪ್ಪ ಅಂದ್ರೆ ಪೊಲೀಸರು ಆ ಆರೋಪಿಗಳನ್ನು ಕೂಡ ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡ್ತಾರ. ಅವ್ರು ಯಾರಪ್ಪ ಅಂತ ಆನಂದ ಕೇತಗೌಡರ್, ರಮೇಶ್ ಮುತ್ತಪ್ಪಗೌಡ್, ಮಂಜುನಾಥ್ ಪಾಶ್ಚಾಪುರ್, ಸದಾಶಿವ್ ಸೋನೋನಿ ಅಂತಕ್ಕಂಥವ್ರು. ಇವ್ರೇನಪ್ಪಾ ಅಂದ್ರ ಆರೋಪಿಗಳು ಯಾವ ಪ್ರಕರಣದ 74/2025ರ ಪ್ರಕರಣದ ಆರೋಪಿಗಳಾಗಿರ್ತಕ್ಕಂಥವ್ರು. ಇವ್ರು ಏನಪ್ಪಾ ಅಂದ್ರೆ ರಬಕವಿ ಮತ್ತು ಬನಹಟ್ಟಿ ತಾಲೂಕಿನ ಸೈದಾಪುರ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆರೋಪಿಗಳಾಗ್ತಾರೆ. ಏನು ಸಿಸಿ ಕ್ಯಾಮೆರಾಗಳನ್ನ ಮತ್ತು ಕೆಲವೊಂದಿಷ್ಟು ಸೂಕ್ತ ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಿಸಿರ್ತಕ್ಕಂಥ ಪೊಲೀಸರು ಇವರನ್ನ ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರ್ತಕ್ಕಂಥದ್ದು. ಮುಂದೆ ಯಾವ ರೀತಿಯಾಗಿರ್ತಕ್ಕಂಥ ಇವರ ಮೇಲೆ ಕಾನೂನು ಕ್ರಮ ಆಗುತ್ತೆ ನಾವೆಲ್ಲರೂ ಕಾದು ನೋಡೋಣ. ಅಲ್ಲಿಯವರೆಗಿಂತ ಸುದ್ದಿಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ. ಹೀಗೆ ನೋಡ್ತಾ ಇರಿ ಜರ್ನಲಿಸ್ಟ್ ಹನುಮಂತ ವೇಳೆ. ನಮಸ್ಕಾರ.